ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಭಿವೃದ್ಧಿ ಅರ್ಥಶಾಸ್ತ್ರ ಡಿ ಎಸ್ ಸಿ ಟೆನ್ನಲ್ಲಿ ಬರ್ತಕ್ಕಂತಹ ಮೊದಲನೇ ಅಧ್ಯಾಯವನ್ನು ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಘಟಕ ಒಂದು, ಅಧ್ಯಾಯ ಒಂದು, ಆರ್ಥಿಕ ಅಭಿವೃದ್ಧಿಗೆ ಪ್ರವೇಶನ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಒಂದಿಷ್ಟು ಪಾಯಿಂಟ್ಗಳಿದ್ದಾವೆ. ಇದರಲ್ಲಿ ನಾವು ಇವತ್ತು ಕ್ಲಾಸ್ನಲ್ಲಿ ಏನು ತಿಳ್ಕೊಬೇಕಪ್ಪ ಅಂತಂದ್ರೆ ಪರಿಕಲ್ಪನೆ ಮತ್ತು ವ್ಯಾಖ್ಯೆಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಪರಿಕಲ್ಪನೆ ಮತ್ತು ವ್ಯಾಖ್ಯೆಗಳಂತಕ್ಕಂಥದ್ದು. ಇಲ್ಲಿ ಅಭಿವೃದ್ಧಿ ಎಂಬ ಪದಕ್ಕೆ ವ್ಯಾಪಕವಾದಂತಹ ಒಂದು ಅರ್ಥವಿದೆ. ಒಂದು ಅಭಿವೃದ್ಧಿ ಅಂತಕ್ಕಂಥ ಒಂದು ಪದಕ್ಕೆ ಏನಂದ್ರೆ ವ್ಯಾಪಕವಾದಂತಹ ಒಂದು ಅರ್ಥ ಅಂತಕ್ಕೈತೆ ಐತಿ. ಸಾಮಾಜಿಕ, ರಾಜಕೀಯ ಹಾಗೂ ಆರ್ಥಿಕ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಸಂಭವಿಸುವ ಅನೇಕ ವಿಧಗಳ ಮತ್ತು ಅನೇಕ ರೀತಿಯ ಪರಿಣಾಮಗಳಿಗೆ ಕಾರಣವಾಗಬಲ್ಲ ಬದಲಾವಣೆಗಳನ್ನು ನಾವು ಏನು ಕರಿತೇವೆ? ಅಭಿವೃದ್ಧಿ ಅಂತಕ್ಕಂಥದ್ದು ಕರಿತೇವೆ. ಸಾಮಾಜಿಕವಾಗಿರಾಗಿರ್ಬೋದು, ಆರ್ಥಿಕವಾಗಿ, ರಾಜಕೀಯವಾಗಿ ಈ ಎಲ್ಲ ವ್ಯವಸ್ಥೆಗಳಲ್ಲಿ ಸಂಭವಿಸುವಂಥ ಒಂದು ಅನೇಕ ವಿಧಗಳಂತಹ ಅನೇಕ ರೀತಿಯ ಪರಿಣಾಮಗಳಾಗಿ ಏನು ಕಾರಣಗಳಾಗ್ತಿರ್ತಾವಲ್ಲ ಅವುಗಳಿಗೆ ನಾವು ಏನಂತೇವೆ? ಅಭಿವೃದ್ಧಿ ಅಂತಕ್ಕಂಥ ಕರಿತೇವೆ. ಇಲ್ಲಿ ಬೆಳವಣಿಗೆ ಬಹು ಮುಖ್ಯವಾದದ್ದು. ಈ ಅಭಿವೃದ್ಧಿ ಅಂತಕ್ಕಂಥದ್ದು ನೋಡೋದಾದ್ರೆ ಇದು ಬೆಳವಣಿಗೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ಅಂಶ. ಅದು ಹಲವಾರು ವಿಷಯಗಳನ್ನು ಒಳಗೊಂಡಿರುತ್ತದೆ. ಅದು ವಿಭಿನ್ನ ಕ್ಷೇತ್ರಗಳಲ್ಲಿ ಏಕಕಾಲದಲ್ಲಿ ಅಥವಾ ವಿವಿಧ ಕಾಲಗಳಲ್ಲಿ ಜರುಗುವ ಬದಲಾವಣೆಗಳನ್ನು ಗಣನೆಗೆ ತೆಗೆದುಕೊಳ್ಳುವುದರಿಂದ ಅದೊಂದು ಅಂತರ ವಿಷಯಿಕ ಅಧ್ಯಯನವಾಗಿದೆ. ಇದು ಬೆಳವಣಿಗೆ ಸತ ಬಹಳ ಮುಖ್ಯವಾದದ್ದು ಹಾಗೂ ಇದು ಹಲವಾರು ವಿಷಯಗಳನ್ನು ಒಳಗೊಂಡಂತಹ ಒಂದು ವಿಷಯ. ಇಲ್ಲಿ ವಿಭಿನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದೇ ಕಾಲದಲ್ಲಿ ಅಥವಾ ವಿವಿಧ ಕಾಲಗಳಲ್ಲಿ ಜರುಗತಕ್ಕಂತಹ ಒಂದು ಬದಲಾವಣೆ ಆಗಿರ್ಬೋದು ಗಣನೆಗೆ ತೆಗೆದುಕೊಳ್ಳುವುದರಿಂದ ಇದೇನಂದ್ರೆ ಒಂದು ಅಂತರ್ವಿಷಯಕ ಅಧ್ಯಯನವಾಗ್ಯದ. ಒಂದು ಕ್ಷೇತ್ರದ ಬದಲಾವಣೆಗಳನ್ನು ಇನ್ನೊಂದು ಕ್ಷೇತ್ರದ ಮೇಲೆ ಪರಿಣಾಮ ಬೀರಿ ಅದನ್ನು ಪ್ರಚೋದಿಸುತ್ತದೆ. ಈ ಒಂದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಬದಲಾವಣೆ ಅಂತಕ್ಕಂಥದ್ದಾಗ್ತಿದ್ರೆ ಅದು ಮತ್ತೊಂದು ಕ್ಷೇತ್ರದಲ್ಲಿ ಸಹ ಅದೇ ರೀತಿಯಿಂದ ಪರಿಣಾಮವನ್ನು ಬೀರುವಂತೂ ಇದು ಪ್ರಚೋದನೆಯನ್ನು ಪಡೆದಿರ್ತೈತಿ. ಆದ್ದರಿಂದ ಒಂದು ಕ್ಷೇತ್ರದಲ್ಲಾಗುವ ಬದಲಾವಣೆಗಳನ್ನು ಅಭ್ಯಸಿಸಿದೆ ಇತರ ಕ್ಷೇತ್ರಗಳಲ್ಲಿ ಉಂಟಾಗುವ ಪರಿವರ್ತನೆಗಳನ್ನು ತಿಳಿಸಲು ಮತ್ತು ಸಾಮಾಜಿಕ ವ್ಯವಸ್ಥೆಯ ಸಮಿಷ್ಟ ದೂರವನ್ನು ಅರ್ಥ ಮಾಡಿಕೊಳ್ಳಲು ಇದು ಸಾಧ್ಯವಾಗುವುದಿಲ್ಲ. ಆದುದರಿಂದ ಅಭಿವೃದ್ಧಿ ಎಂಬುದು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದೆ. ಆರ್ಥಿಕ ಅಭಿವೃದ್ಧಿ ಎಂಬುದು ವಿಶಾಲ ಅರ್ಥವನ್ನು ಒಳಗೊಂಡ ಬಹು ಬಹುಮುಖ ವ್ಯಾಪ್ತಿ ಹೊಂದಿರುವ ಒಂದು ಅಭಿವೃದ್ಧಿ ಒಂದು ಭಾಗ ಮಾತ್ರ ಅಂತಕ್ಕಂಥದ್ದು. ಇಲ್ಲಿ ದೀರ್ಘಕಾಲದಲ್ಲಿ ಒಂದು ಜನಸಮುದಾಯದ ಒಟ್ಟು ನೈಜ ಆದಾಯದ ಹೆಚ್ಚಳ ಉಂಟಾಗುವ ರಚನಾತ್ಮಕ ಪ್ರಕ್ರಿಯೆಯೇ ಆರ್ಥಿಕ ಅಭಿವೃದ್ಧಿ ಎಂದು ನಾವಿಲ್ಲಿ ಪರಿಗಣಿಸಲ್ಪಡುತ್ತದೆ. ಹಾಗೆ ಆರ್ಥಿಕ ಅಭಿವೃದ್ಧಿಯ ಕಾರ್ಯವಿಧಾನವನ್ನು ಅಭ್ಯಸಿಸಿದಾಗ ಎರಡು ಮುಖ್ಯ ಸಂಗತಿಗಳನ್ನು ನಾವಿಲ್ಲಿ ನೋಡಬಹುದು. ಅಂದರೆ ಯಾವುದರ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರ್ತೈತಲ್ಲ ಅವುಗಳನ್ನು ನಾವು ಪ್ರಚೋದಿಸುತ್ತವೆ ಎಂಬುದನ್ನು ಇಲ್ಲಿ ನಮಗೆ ತಿಳಿದು ಬರ್ತೈತಿ. ಯಾವ್ಯಾವಪ್ಪ ಅಂತಂದ್ರೆ, ಮೊದಲನೇದಾಗಿ ಪೂರೈಕೆಯ ಅಂಶಗಳಲ್ಲಾಗುವ ಬದಲಾವಣೆಗಳು. ಇಲ್ಲಿ ಮೊದಲನೇ ಅಂಶ ಅಂತಂದ್ರೆ ಪೂರೈಕೆಯಲ್ಲಿ ಅಂಶಗಳಲ್ಲಾಗುವಂತಕ್ಕಂಥ ಬದಲಾವಣೆಗಳು. ಸೆಕೆಂಡ್ ಒನ್ ಅಂತದ್ದು ಬೇಡಿಕೆಯ ರಚನೆಯಲ್ಲಾಗುವಂತಹ ಬದಲಾವಣೆಗಳು. ಪೂರೈಕೆಯಲ್ಲಾಗುವ ಅಂಶದ ಬದಲಾವಣೆಗಳು ಹಾಗೂ ಬೇಡಿಕೆಯಲ್ಲಿ ರಚನೆಯಲ್ಲಾಗುವ ಬದಲಾವಣೆಗಳ ಅಂತಕ್ಕಂಥ ಎರಡು ಇದರ ಮೇಲೆ ಪ್ರಭಾವ ಬೀರಿ ಬೆಳವಣಿಗೆಯನ್ನು ಪ್ರಚೋದಿಸುವಂಥ ಎರಡು ಅಂಶಗಳು. ಬನ್ನಿ, ಮೊದಲನೆಯದಾಗಿ ಪೂರೈಕೆಯ ಅಂಶಗಳಲ್ಲಾಗುವ ಬದಲಾವಣೆಗಳು. ಇಲ್ಲಿ ವಸ್ತುಗಳ ಮತ್ತು ಸೇವೆಗಳ ಉತ್ಪಾದನೆ ಹಾಗೂ ಪೂರೈಕೆಯನ್ನು ನಿರ್ಧರಿಸುವ ಅಂಶಗಳೇ ಪೂರೈಕೆಯ ಅಂಶಗಳು. ಈ ಒಂದು ವಸ್ತುಗಳ ಮತ್ತು ಸೇವೆಗಳನ್ನು ಏನು ಉತ್ಪಾದನೆ ಹಾಗೂ ಪೂರೈಕೆ ಮಾಡ್ತಿರ್ತಾವಲ್ಲ, ಅದನ್ನು ಏನು ನಿರ್ಧಾರ ಕೈಗೊಳ್ಳುವಂಥ ಅಂಶಕ್ಕೆ ನಾವೇನಂತೇವೆ, ಪೂರೈಕೆಗಳು ಅಂತಕ್ಕಂಥ ಅಂಶಗಳಿರ್ತಾವ. ಇವುಗಳನ್ನಾಗುವ ಇವುಗಳಲ್ಲಾಗುವ ಬದಲಾವಣೆಗಳು ಉತ್ಪಾದನೆ ಮತ್ತು ಪೂರೈಕೆಯ ಮೇಲೆ ನೇರವಾದ ಪ್ರಭಾವವನ್ನು ಏನು ಮಾಡ್ತದೆ ಇಲ್ಲಿ ಬೀರ್ತೈತಿ. ಹೊಸ ಸಂಪನ್ಮೂಲಗಳ ಸಂಶೋಧನೆ, ಬಂಡವಾಳ ಸಂಚಯ, ಜನಸಂಖ್ಯೆಯ ಬೆಳವಣಿಗೆ, ಶ್ರಮದ ಗುಣಮಟ್ಟದ ಸುಧಾರಣೆ, ಉತ್ಪಾದನಾ ಕುಶಲತೆಯ ಹೆಚ್ಚಳ, ಹೊಸ ಉತ್ಪಾದನಾ ತಂತ್ರದ ಆವಿಷ್ಕಾರ, ವ್ಯವಸ್ಥಾ ಮೇಧಾಶಕ್ತಿಯ ಬೆಳವಣಿಗೆ ಮೊದಲಾದವುಗಳ ಪೂರೈಕೆಯ ಅಂಶಗಳಲ್ಲಾಗುವ ಇವೆಲ್ಲವೇನಂದ್ರೆ ಬದಲಾವಣೆಗಳಂತಕ್ಕಂಥದ್ದು. ಇಲ್ಲಿ ಈ ಅಂಶಗಳ ಸಹಾಯದಿಂದ ಉತ್ಪಾದನೆ ಮತ್ತು ಪೂರೈಕೆಯನ್ನು ಹೆಚ್ಚಿಸುವ ಮೂಲಕ ಅಭಿವೃದ್ಧಿಯ ಗತಿಯನ್ನು ಏನು ಮಾಡಬೇಕು ನಾವು ಚುರುಕುಗೊಳಿಸಲು ಸಾಧ್ಯ ಅಂತಕ್ಕಂಥದ್ದು. ಇಲ್ಲಿ ಉದಾಹರಣೆಗಂತಂಗಂತ ನೋಡೋದಾದ್ರೆ ಹೊಸ ಸಂಪನ್ಮೂಲಗಳ ಸಂಶೋಧನೆ, ಬಂಡವಾಳ ಸಂಚಯ, ಶ್ರಮದ ಗುಣಮಟ್ಟದಲ್ಲಿ ಸುಧಾರಣೆ ಮೊದಲಾದವುಗಳ ಸಂಭವಿಸಿದಾಗ ಉತ್ಪಾದನೆಯು ಹೆಚ್ಚಲು ಸಹಜ ಅವಕಾಶ ಲಭಿಸುತ್ತದೆ ಮತ್ತು ಅಭಿವೃದ್ಧಿ ಸಾಧನೆಯಾಗುತ್ತಕ್ಕಂಥ ಈ ಒಂದು ಅಂಶದಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಒಂದು ಮೊದಲನೇ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಹೇಳ್ಬೇಕಂದ್ರೆ ಬೇಡಿಕೆಯ ರಚನೆಯಲ್ಲಾಗುವ ಬದಲಾವಣೆಗಳು. ಈ ಬೇಡಿಕೆಯ ರಚನೆಯಲ್ಲಾಗುವ ಬದಲಾವಣೆಗಳಂತಕ್ಕಂಥ ನೋಡೋದಾದ್ರೆ ವಸ್ತುಗಳಿಗೆ ಮತ್ತು ಸೇವೆಗಳಿಗೆ ಬೇಡಿಕೆಯನ್ನು ನಿರ್ಧರಿಸುವ ಅಂಶಗಳನ್ನು ಒಳಗೊಂಡಿರುವುದೇ ಬೇಡಿಕೆಯ ರಚನೆ. ಈ ಒಂದು ವಸ್ತುಗಳಿಗೆ ಹಾಗೂ ಸೇವೆಗಳಿಗೆ ಏನು ಬೇಡಿಕೆಯನ್ನು ನಿರ್ಧಾರ ಮಾಡಿರ್ತದಲ್ಲ, ಆ ಅಂಶಗಳಿಗೆ ನಾವು ಏನು ಒಳಗೊಂಡಿರ್ತದಲ್ಲ ಅದಕ್ಕೆ ನಾವು ಏನಂತೇವೆ, ಬೇಡಿಕೆಯ ರಚನೆ. ಜನಸಂಖ್ಯೆಯ ಗಾತ್ರ ಮತ್ತು ಸಂಯೋಜನೆ, ಅನುಭೋಗಿಗಳ ಅಭ್ಯಾಸ ಮತ್ತು ಅಭಿರುಚಿ, ಆದಾಯದ ವಿತರಣೆಯ ಮಟ್ಟ ಹಾಗೂ ಇನ್ನಿತರ ಸಾಂಸ್ಥಿಕ ಮತ್ತು ರಚನಾತ್ಮಕ ವ್ಯವಸ್ಥೆಗಳು ಬೇಡಿಕೆಯ ರಚನೆಯಲ್ಲಾಗುವ ಬದಲಾವಣೆಗಳು ಈ ಒಂದು ಅಂಶಗಳಾಗಿರ್ತವ. ಈ ಅಂಶಗಳಲ್ಲಿ ತಲೆದೋರುವ ಬದಲಾವಣೆಗಳು ಸರಕುಗಳಿಗೆ ಮತ್ತು ಸೇವೆಗಳಿಗೆ ಬೇಡಿಕೆಯನ್ನು ನಿರ್ಧರಿಸುವಂಥ ಮೂಲಕ ಉತ್ಪಾದನೆಯ ಮೇಲೆ ಪ್ರಭಾವ ಬೀರಿ ಅಭಿವೃದ್ಧಿಯ ವಿಧಾನವನ್ನು ಏನು ಮಾಡ್ತದ, ಪ್ರೇರೇಪಿಸುತ್ತದೆ.
ಇದಕ್ಕೆ ಉದಾಹರಣೆ ಅಂತಕ್ಕಂಥ ನೋಡೋದಾದ್ರೆ ಜನಸಂಖ್ಯೆಯ ಗಾತ್ರ, ಆದಾಯದ ಮಟ್ಟ, ಅನುಭೋಗದ ಪ್ರಮಾಣ ಮೊದಲಾದವುಗಳಲ್ಲಿ ಏರಿಕೆಯು ಜರುಗಿದಾಗ ಸರಕುಗಳಿಗೆ ಮತ್ತು ಸೇವೆಗಳಿಗೆ ಬೇಡಿಕೆ ತನ್ನಿಂದ ತಾನೇ ಹೆಚ್ಚುತ್ತದೆ. ಇದರಿಂದ ಉತ್ಪಾದನೆ ಹೆಚ್ಚಳಕ್ಕೆ ಅವಕಾಶ ದೊರೆತು ಅಭಿವೃದ್ಧಿ ಸಾಧನೆಗೆ ಪ್ರೇರಣೆ ಲಭಿಸುತ್ತದೆ ಅಂತಕ್ಕಂಥದ್ದು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಆರ್ಥಿಕ ಅಭಿವೃದ್ಧಿ ದೀರ್ಘಕಾಲದಲ್ಲಿ ಉತ್ಪಾದನೆ ಮಾಡೋದ್ರಿಂದ ಕಂಡುಬರಕ್ಕೆ ಹೆಚ್ಚಳಕ್ಕೆ ಇದು ಅನ್ವಯವಾಗುತ್ತದೆ ಅಂತಕ್ಕಂಥ ಈ ಒಂದು ಎರಡು ಅಂಶಗಳಲ್ಲಿ ನಾವು ನೋಡಬಹುದಾಗಿದೆ. ಇಷ್ಟೇನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪರಿಕಲ್ಪನೆ ಅಂತಕ್ಕಂಥ ಆರ್ಥಿಕ ಅಭಿವೃದ್ಧಿಯಲ್ಲಿ ಈ ಒಂದು ಪರಿಕಲ್ಪನೆ ಅಂತಕ್ಕಂಥ ನೋಡಿದೆವು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇಷ್ಟು ಇವತ್ತಿನ ಕ್ಲಾಸಲ್ಲಿರುವ ಮಾಹಿತಿ. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯಲ್ಲಿರ್ತಕ್ಕಂಥ ಲಕ್ಷಣ ಬಗ್ಗೆ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.